ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬ ಒಟ್ಟಿಗೆ ಬಂದಿದ್ದು, ಕಲಬುರಗಿ ಜಿಲ್ಲೆಯಾದ್ಯಂತ ಎಲ್ಲ ಸಮುದಾಯದವರು ಪರಸ್ಪರ ಶಾಂತಿಯುತವಾಗಿ ಸಂಭ್ರಮದಿಂದ ಹಬ್ಬ ಆಚರಿಸುವಂತೆ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಕರೆ ನೀಡಿದರು. ಇಲ್ಲಿನ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಶಾಂತಿ ಸಮಿತಿ ಸಭೆ ನಡೆಸಿದ ಅವರು, ಸೆಪ್ಟೆಂಬರ್ 7ಕ್ಕೆ ಗಣಪತಿ ಪ್ರತಿಷ್ಠಾಪನೆಯಾಗಿ 11 ದಿನಗಳ ಕಾಲ ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಇನ್ನು ಸೆಪ್ಟೆಂಬರ್ 16ಕ್ಕೆ ಈದ್ ಮಿಲಾದ್ ಹಬ್ಬ ಇದೆ. ಕೋಮು ಸೌಹಾರ್ದತೆಗೆ ಹೆಸರಾಗಿರುವ ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಜಿಲ್ಲೆಯ ಜನತೆ ಸಹೋದರತ್ವದಿಂದ ಈ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಿಸಬೇಕು ಎಂದು ತಿಳಿಸಿದರು. Mallikarjuna Sangolagi, NKS TV4 news, Kalaburagi.
ಬಂಧುಗಳೇ, ಈ ಗಣೇಶ್ ಹಬ್ಬ ಮೂರು ಹಂತದಲ್ಲಿ ವಿಸರ್ಜನೆ ಆಗ್ತದೆ. 7 ಮಾರ್ಚ್ಗೆ ಸ್ಥಾಪನೆ ಆಗ್ತದೆ, 7 ಸೆಪ್ಟೆಂಬರ್ಗೆ ಸ್ಥಾಪನೆ ಆಗ್ತದೆ. ಇದರ ವಿಸರ್ಜನೆ 5 ದಿನ ಮಾಡ್ತಾರೆ, 9 ದಿನ ಮಾಡ್ತಾರೆ ಮತ್ತು 11 ದಿನ ಮಾಡ್ತಾರೆ. ಏನಾಗ್ತದೆ, ಪ್ರತಿ ಸರ್ತಿ 10 ದಿನಕ್ಕೆ ಆಗ್ತಿತ್ತು. ಯಾಕಂದ್ರೆ ಈ ಸರ್ತಿ ಅನಂತ ಚತುರ್ದಶಿ 11 ದಿನ ಬರೋ ಕಾರಣ ಥ್ರೂಔಟ್ ಇಂಡಿಯಾ ಒಳಗೆ ಆ ಅನಂತ ಚತುರ್ದಶಿ ದಿನ ಅಂದ್ರೆ 17 ಸೆಪ್ಟೆಂಬರ್ಗೆ ಇದರ ವಿಸರ್ಜನೆ ಆಗ್ತದೆ. ಈಗ ನಾವು ನಿನ್ನೆ ನೋಡಿದೆ ಮೇಡಮ್, ಬೆಳಗಾವ್ದಾಗ ಮತ್ತಂದ್ರೆ ನಿಮ್ಮದು ಹುಬ್ಳಿ ಧಾರವಾಡ ಒಳಗೆ, ಹೈದರಾಬಾದ್ ಮತ್ತು ಬೆಂಗಳೂರದಾಗ ಎಲ್ಲರೂ ಮೀಟಿಂಗ್ ತೊಗೊಂಡು ಕೇಸಿ ಡಿಸೈಡ್ ಮಾಡಿದ್ದಾರೆ. ಅವ್ರು ಇದು ಡಿಸೈಡ್ ಮಾಡಿದ್ದಾರೆ ಕಿ ಏನಿದು ಗಣಪತಿ ಉತ್ಸವದ ಎಂದು ಏನು ಪ್ರೋಗ್ರಾಮ್ ಇರ್ತದೆ ಅದು ಆ ಡಿಪಾರ್ಟ್ಮೆಂಟ್ ಕಡೆದು ಅವ್ರು ಮಾಡ್ಬೇಕಂತ ಕೇಸಿ ಅವ್ರು ವಿಚಾರ ಮಾಡಿದ್ದಾರೆ. ನಾ ಇಷ್ಟೇ ರಿಕ್ವೆಸ್ಟ್ ಮಾಡ್ತೀನಿ ಮೇಡಮ್.
ಈ ಶಾಂತಿ ಸಭೆ ವಿಶೇಷವಾಗಿ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಈ ಶಾಂತಿ ಸಭೆಗೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಅಧಿಕಾರಿಗಳೇ ಮತ್ತು ಸಾಮರಸ್ಯಕ್ಕೆ ಹೆಸರಾಗಿರುವ ಈ ಕಲಬುರಗಿ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಬಂಧುಗಳೇ, ತಮಗೆಲ್ಲ ತಿಳಿದಿರುವ ಹಾಗೆ ಈ ಒಂದು ಶಾಂತಿ ಸಭೆ ಮೂರು ಪ್ರಮುಖ ಒಂದು ವಿಷಯ ಹಿನ್ನೆಲೆಯಲ್ಲಿ ನಾವು ಕರಿತೀವಿ, ಪ್ರತಿ ವರ್ಷನೂ ಕರೆದಿದ್ದೀವಿ. ಮೂರು ಮೇನ್ ಪಾಯಿಂಟ್ಸ್ ಅಂತಂದ್ರೆ, ಒಂದು, ಈ ಹಬ್ಬಗಳು ಶಾಂತಿಯುತವಾಗಿ, ಸಂತೋಷದಿಂದ ಮತ್ತು ಜವಾಬ್ದಾರಿಯುತ ನಾವು ಆಚರಿಸಬೇಕು. ಎರಡು ಹಬ್ಬಗಳು, ಗಣೇಶ ಚತುರ್ಥಿ ಆಯಿತು ಮತ್ತು ಈದ್ ಮಿಲಾದ್ ಆಯಿತು. ಇದು ನಾವು ಸೇಫ್, ಪೀಸ್ಫುಲ್ ಆಗಿ ಮತ್ತು ರೆಸ್ಪಾನ್ಸಿಬಲ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಜವಾಬ್ದಾರಿಯನ್ನ ಇದು ಈ ಆಡಳಿತ ವ್ಯವಸ್ಥೆ ಈ ಕಡೆ ಏನ್ ಕೂತಿದೀವಿ, ಅಲ್ಲಿ ಅಧಿಕಾರಿಗಳೇನು ಕೂತಿದೀವಿ, ನಮ್ಮದಲ್ಲ. ತಾವೇನು ಸಾರ್ವಜನಿಕ ಮುಖಂಡರೆಲ್ಲ ಬಂದಿದ್ದೀರಿ, ತಮ್ಮ ಒಂದು ಸಹಭಾಗಿತ್ವ ಮತ್ತು ಜವಾಬ್ದಾರಿನೂ ಅಷ್ಟೇ ಪ್ರಮುಖವಾಗಿದೆ. ಈಗ ಪ್ರಥಮವಾಗಿ ಈಗ ತಾವೇ ಹೇಳಿದಿರಿ, ಕಳೆದ ವರ್ಷ ಯಾವ ರೀತಿ ತಾವೆಲ್ಲ ಸಹಕಾರದಿಂದ ಹಬ್ಬವನ್ನು ಆಚರಿಸಿದ್ರಿ, ಒಂದೇ ದಿನ ಎರಡು ಹಬ್ಬ ಬಂದಾಗ ಸೆಲೆಬ್ರೇಷನ್ಗಳಲ್ಲಿಯೇ ತಾವು ಯಾವ ರೀತಿ ಮಾರ್ಪಾಟನ್ನು ತಾವು ತಂದಿದ್ರಿ. ಅದಕ್ಕೆ ಹೇಳಿದೆ ನಾನು, ಸಾಮರಸ್ಯಕ್ಕೆ ಹೆಸರಾಗಿರುವ ಒಂದು ಜಿಲ್ಲೆ, ನಗರ ಮತ್ತು ಈಗ ತಮಗೆಲ್ಲ ಗುರ್ತಿದೆ ಏನು, ಈಗ ತಾವು ಹೇಳಿದಿರಿ, ಈ ಕಡೆ ನಾವೇ ಬರ್ತಿದೀವಿ, ಅಧಿಕಾರಿಗಳು ಬಂದು ಹೋಗ್ತಾ ಇರ್ತೀವಿ, ಆಚರಣೆ ಮಾಡುವಂಥವ್ರು ಪ್ರತಿ ಸಲ ಅದರಲ್ಲಿ ಪಾಸಿಟಿವ್ ಚೇಂಜಸ್, ಕನ್ಸ್ಟ್ರಕ್ಟಿವ್ ಚೇಂಜಸ್, ಸಕಾರಾತ್ಮಕ ಬದಲಾವಣೆಗಳು ತಾವೇನಂತ ಅಂದ್ಕೊಂಡಿದ್ರಿ ಆಚರಣೆಗಳಲ್ಲಿ ಹೇಳಿದ್ರು. ಪರಿಸರ ಸ್ನೇಹಿ ಆಯಿತು, ಮಕ್ಕಳಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳಾಯಿತು, ಅದನ್ನು ತಗೊಂಡಿದ್ದೀವಿ. ಈಗ ಗಣೇಶ್ ಚತುರ್ಥಿ ಹಿನ್ನೆಲೆಯಲ್ಲಿ SP ಅವರು ತಮಗೆಲ್ಲ ಹೇಳಿದ್ರು ಸಿಂಗಲ್ ವಿಂಡೋ, ನಮ್ಮಲ್ಲಿಂದ ಏನೇನು ತಮಗೆ ಸಹಕಾರ ಆಗಬೇಕು, ease of permission, single window system, ತಾವು ಅಪ್ಲಿಕೇಶನ್ ಕೊಟ್ಟಾಗ within as early as possible ನಾವು ಎಲ್ಲ.
ಪ್ರತಿಯೊಬ್ಬರಿಗೆ ನಮಸ್ಕಾರ. ನಾನು ಎಲ್ಲರೂ ಮಾತಾಡಿದ್ದಾರೆ, ಅಂತಿಮವಾಗಿ ಮಾತಾಡೋದು ಬಹಳ ಕಷ್ಟ, ಎಲ್ಲ ಪಾಯಿಂಟ್ಸ್ ಆಗಿ ಹೋಗಿರುತ್ತೆ. ಆದ್ರೂ ನನಗೆ ಅನಿಸುತ್ತೆ ಈ ಜಿಲ್ಲೆಯಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅನಿಸ್ತಾ ಇದೆ. ಯಾಕೆಂದ್ರೆ ಇಷ್ಟು ಬಾಂಧವ್ಯ ಯಾವುದು ಬೇರೆ ಜಿಲ್ಲೆಯಲ್ಲಿ ಅಷ್ಟು ಮಟ್ಟಿಗೆ ಇರೋದಿಲ್ಲ. ಇಲ್ಲಿ ಶಾಂತಿ ಸಭೆ ಅಂತ ಕರೆಯೋದು ನನಗೆ ಇಷ್ಟ ಇಲ್ಲ, ನಿಮ್ಮೆಲ್ಲರಿಗೆ ಗೊತ್ತಿದೆ. ಇದು ಪೂರ್ವಭಾವಿ ಸಭೆ ಮಾಡಿಸ್ತಾ ಇರೋದು. ತಮ್ಮೆಲ್ಲರಿಗೆ ಏನು ಅರೇಂಜ್ಮೆಂಟ್ಸ್ ಆಗಿದೆ, ಯಾವ ಯಾವ ರೀತಿ ನಾವು ಸುವ್ಯವಸ್ಥೆ ಮಾಡ್ಕೊಂಡಿದ್ವಿ, ತಮಗೆ ಅರಿವು ಬರಲಿ ಅಂತ ಆ ಒಂದು ನಿಟ್ಟಿನಲ್ಲಿ ಕರೆದಿರೋದು ಈ ಸಭೆ. ಇಲ್ಲಿ ಎಲ್ಲ ತಾಲೂಕಿಂದ ಎಲ್ಲ ಅಧಿಕಾರಿ ವರ್ಗನವ್ರು ಬಂದಿದ್ದಾರೆ. ಈಗಾಗಲೇ ನಾವು ಇಂಟರ್ನಲಿ 2-3 ಮೀಟಿಂಗ್ಸ್ ಈಗಾಗಲೇ ಮಾಡಿದ್ದೀವಿ. ಅದರಲ್ಲಿ ನಾವು ಏನೇನು ಗೈಡ್ಲೈನ್ಸ್ ಇದೆ ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡಿದ್ದೀವಿ. ನಿರ್ದೇಶನದಂತೆ ಅವ್ರು ಈಗಾಗಲೇ ಎಲ್ಲ ತಾಲೂಕ್ ಹೆಡ್ ಕ್ವಾರ್ಟರಲ್ಲಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಸೆಟಪ್ ಆಗಿದೆ. ಅಲ್ಲಿ ನಿಮ್ದು ಈದ್ ಮಿಲಾದ್ ಅದು ಪ್ರೊಸೆಷನ್ ಆಗಲಿ, ನಮ್ಮ ಗಣೇಶ್ ಚತುರ್ಥಿದು ಇದು ನಾವು ಅರೇಂಜ್ಮೆಂಟ್ಸ್ ಮಾಡೋದಾಗ್ಲಿ, ಪ್ರತಿಯೊಂದಕ್ಕೆ ಅವರು ಎಲ್ಲ ಡಿಪಾರ್ಟ್ಮೆಂಟ್ ಇಂದ ಒಬ್ಬ ಒಬ್ಬ ಅಫಿಷಿಯಲ್ ನೇಮಕಾತಿ ಮಾಡಿಸ್ಬಿಟ್ಟು ಒಂದೇ ಕಡೆ ನಿಮ್ಗೆ ಸಿಗೋ ರೀತಿ, 3 ದಿನ ಒಳಗಡೆ ಸಿಗೋ ರೀತಿ ನಿಮ್ಗೆ ಪರ್ಮಿಷನ್ಸ್ ಆ ರೀತಿ ಒಂದು ಅನುಕೂಲತೆ ಮಾಡಿಸಿ ಈಗಾಗಲೇ ತಯಾರಿ ಈಗಾಗಲೇ ಆಗಿದೆ. ನೀವು ಒಂದು ಎಂಪಥೆಟಿಕ್ ವ್ಯೂ ಇಟ್ಕೊಂಡು ಅವ್ರಿಗೆ ಸಹಕಾರ ಕೊಡೋ ರೀತಿ ತಾವು ಕೋಆಪರೇಟ್ ಮಾಡಿ, ಪಬ್ಲಿಕ್ ಸಹಕಾರ ಯಾವಾಗ್ಲೂ ನಮ್ ಜೊತೆ ಇರ್ಲಿ. ಬರೀ ಗಣೇಶ್ ಚತುರ್ಥಿ ನಮ್ಮ 15ನೇ ತಾರೀಕು ಒಂದು ಮಾನವ ಸರಪಳಿ ಮಾಡ್ತಾ ಇದ್ದೀವಿ, ಅದಾಗ್ಲಿ ನಮ್ಮ 17th September Kalyana Karnataka ಉತ್ಸವ ದಿನಾಚರಣೆ ಕಾರ್ಯಕ್ರಮ ಆಗ್ಲಿ, ನಮ್ಮ ವಿಸರ್ಜನೆ ಕಾರ್ಯಕ್ರಮ ಆಗ್ಲಿ, ಪ್ರತಿ ಒಂದು ಸ್ವಚ್ಛತೆ ಬಗ್ಗೆ ಆಗ್ಲಿ, ಆರೋಗ್ಯ ಇಲಾಖೆದು ರಿವ್ಯೂ ಏನಿದೆ ಅದೆಲ್ಲ ನಾವು ಮಾಡಕ್ಕೆ ತಯಾರಿದ್ದೀವಿ. ತಾವು ಅಷ್ಟೇ ಮಟ್ಟಿಗೆ ನೀವು ಸಹಕಾರ ಕೊಡ್ತೀರಾ ಮತ್ತು ಕಾನೂನ ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ನೀವೆಲ್ಲರೂ ಸಹಕಾರ ಕೊಡ್ತೀರಾ ಅಂತ ಆ ಒಂದು ನಂಬಿಕೆಯಿಂದ ಕರೆದಿರೋದು ಈ ಸಭೆ. ಈಗಾಗಲೇ ಎಲ್ಲ ಮಾತುಗಳು ಆಗಿದೆ, ನಾನು ಮತ್ತೊಮ್ಮೆ ರಿಪೀಟ್ ಮಾಡೋದಿಲ್ಲ. ನಾವು ಬರೀ ಒಂದ್ ಮಾತು ಹೇಳಿ ಈ ಒಂದು ಸಭೆ ಮುಕ್ತಾಯ ಮಾಡಿಸ್ತೀವಿ. ಯಾವಾಗ್ಲೂ ಗುಲ್ಬರ್ಗಾ ಜನರು ನಮ್ ಜೊತೆ ನಿಂತಿದ್ದಾರೆ, ಈ ಸಲಾನು ನಿಂತಿರ್ತೀರಿ ಮತ್ತು ಒಂದು ಒಳ್ಳೆ ಹೆಸರು ತರೋ ರೀತಿ ಮಾಡಿಸ್ತೀರಾ ಅಂತ ಆ ಒಂದು ಹೋಪಿಸುತ್ತಾ ನಾನು ಈ ಸಭೆಗೆ ಮುಕ್ತಾಯ ಅಂತ ಘೋಷಣೆ ಮಾಡ್ತೀನಿ. ಇದಾದ ನಂತರ ಸಾರ್ವಜನಿಕರು ಸ್ವಲ್ಪ ಹೋಗ್ತೀರಾ ಅಂದ್ರೆ ನಮ್ಮ ಆಫೀಸರ್ಸ್ದು ಒಂದು ಇಂಟರ್ನಲ್ ಮೀಟಿಂಗ್ ಇದೆ ನಮ್ಮ ಸೆಪ್ಟೆಂಬರ್ 17 ಕಾರ್ಯಕ್ರಮದ್ದು. ತಾವೆಲ್ಲರೂ ಸ್ವಲ್ಪ ಒಂದು ಶಾಂತಿಯುತವಾಗಿ if you exit next officers ಎಲ್ಲ ಬರೋಕ್ಕೆ ಕೂತ್ಕೊಳ್ಳೋಕೆ.